ಗ್ರಾಮಾಂತರ Police ಠಾಣೆಯ ಎಲೆಕೆರೆ ಗ್ರಾಮದಲ್ಲಿ ಮೊನ್ನೆ ಹನ್ನೊಂದನೇ ತಾರೀಕು ರಾತ್ರಿ ಸುಮಾರು ಒಂದು ಹನ್ನೆರಡೂವರೆಯಿಂದ ಒಂದು ಗಂಟೆ ಸಮಯದಲ್ಲಿ ಒಂದು ಹೆಂಗಸು ಮತ್ತು ಆಕೆಯ ಮಗಳು ಒಂದು ಪೂಜೆಯನ್ನು ಮುಗಿಸ್ಕೊಂಡು ಮನೆಗೆ ತೆರಳುತ್ತಿದ್ದಂಥ ಸಂದರ್ಭದಲ್ಲಿ ಆ ಮನೆಯ ಹತ್ತಿರನೇ ಏನೊಂದು ಮನೆಯಿಂದ ಒಂದು ಐವತ್ತು ಮೀಟರ್ ದೂರದಲ್ಲಿ ಯಾವೋ ಒಬ್ಬ ವ್ಯಕ್ತಿ ಬಂದು ಮಂಕಿ ಕ್ಯಾಪೆಲ್ಲ ಹಾಕ್ಕೊಂಡಿರ್ತಾನೆ. ಮಂಕಿ ಕ್ಯಾಪ್ ಹಾಕ್ಕೊಂಡು ಆಕೆ ಏನು ಹೆಂಗಸಿದ್ದಾಳೆ ಅವಳಿಗೆ ಹಿಂದಿನಿಂದ ಬಂದು ಚಾಕುವಿಯಲ್ಲಿ ಕೂಯ್ದು ಅಲ್ಲಿಂದ ಓಡೋಗಿರ್ತಾನೆ ಅಂತ ಹೇಳ್ತಾರೆ. ಮತ್ತು ಆ ಹೆಂಗಸನ್ನು ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆ ಆಕೆ ಪ್ರಾಣ ಬಿಟ್ಟಿರ್ತಾಳೆ. ಈ ಒಂದು ಪ್ರಕರಣದ ಮಾಹಿತಿ ನಮಗೆ ತಿಳಿದ ಮೇಲೆ ನಾವೊಂದು ದೂರನ್ನು ಶ್ರೀರಂಗಪಟ್ಟಣ ಗ್ರಾಮಾಂತರ Police ಠಾಣೆಯಲ್ಲಿ ದಾಖಲು ಮಾಡ್ಕೋತೀವಿ ಮತ್ತು ವಿಚಾರಣೆಯನ್ನು ಪ್ರಾರಂಭ ಮಾಡಿದಾಗ ಆ ಮಹಿಳೆ ಏನು ಮೃತಪಟ್ಟಿರ್ತಾಳೆ ಆಕೆಗೆ ಸುಮಾರು ಮೂ ಐವತ್ತೈದು ವರ್ಷ ಆಗಿದ್ದು ಆಕೆ ಎಲೆಕೆರೆ ಗ್ರಾಮದ ನಿವಾಸಿಗಿರ್ತಾಳೆ. ಆಕೆಗೆ ಇಬ್ಬರು ಮಕ್ಕಳಿರ್ತಾರೆ, ಒಂದು ಹೆಣ್ಮಗು ಮತ್ತು ಒಂದು ಗಂಡುಮಗು. ಹೆಣ್ಮಗಳಿಗೆ ಮದುವೆ ಮಾಡಿಕೊಟ್ಟು ಕಟ್ಟೇರಿಯಲ್ಲಿ ಅವರು ವಾಸ ಇರ್ತಾರೆ, ಕಟ್ಟೇರಿ ಗ್ರಾಮದಲ್ಲಿ ಅಲ್ಲಿ ಹತ್ತಿರದಲ್ಲಿ. ಮತ್ತು ಈ ಏನು ಹೆಣ್ಮಗಳಿಗೆ ಮದುವೆ ಆಗಿರುತ್ತೆ, ಅವಳು ಕೆಲವು ವರ್ಷಗಳಿಂದ ತನ್ನ ಗಂಡನನ್ನು ಬಿಟ್ಟು ಸುಮಾರು ಒಂದೂವರೆ ವರ್ಷದಿಂದ ಗಂಡನನ್ನು ಬಿಟ್ಟು ಬಂದು ತಾಯಿ ಮನೆಯಲ್ಲಿ ವಾಸವಾಗಿರ್ತಾಳೆ. ಅವಳಿಗೆ ಮಗು ಕೂಡ ಇರುತ್ತೆ ಒಂದು. ಹೀಗಿದ್ದಾಗ ನಿನ್ನೆ ದಿನ ಏನು ಈ ಇನ್ಸಿಡೆಂಟ್ ನಡೀತು, ಈ ಕಾರಣ ಯಾರು ಅಂತ ತನಿಖೆ ಮಾಡಿದಾಗ ನಮಗೆ ತಿಳಿದು ಬಂದಿದೆ ಅಂದರೆ ಏನು ಈ ಮೃತ ಮಹಿಳೆ ಇದ್ದಾಳೆ, ಆಕೆಯ ಅಳಿಯ ಅಂದರೆ ಮಗಳ ಗಂಡನೇ ಈ ಕೃತ್ಯವನ್ನು ಎಸಗಿರೋದಾಗಿ ನಮಗೆ ತಿಳಿದು ಬರುತ್ತೆ. ಅವನು ಏನು ಇವರು ಪೂಜೆ ಮಾಡ್ತಿರ್ತಾರೆ, ಪೂಜೆ ಮಾಡೋದನ್ನು ಹಿಂದೆಯಿಂದ ಫಾಲೋ ಮಾಡ್ಕೊಂಬಂದು ಮನೆ ಹತ್ರ ಈ ರೀತಿ ಮಾಡಿರ್ತಾನೆ. ಮತ್ತು ಕಾರಣ ಏನು ಅಂತ ಕೇಳಿದಾಗ ನನ್ನ ಹೆಂಡತಿ ಈ ರೀತಿ ಆಗಲಿಕ್ಕೆ, ಹಾಳಾಗಲಿಕ್ಕೆ ಮತ್ತು ಗ ನಮ್ಮ ಸಂಸಾರ ಹಾಳಾಗಲಿಕ್ಕೆ ಆಕೆ ತಾಯಿ ತಾಯಿನೇ ಕಾರಣ ಅಂತ ಹೇಳಿ ಈ ಕೊಲೆ ಮಾಡಿರೋದಾಗಿ ಅವನು ಈಗ ಒಪ್ಕೊಂಡಿರ್ತಾನೆ.
ಅಂದರೆ ಅವನೇ ಬಂದು ಸರೆಂಡರ್ ಆಗಿರೋದು ಸರ್, ಏನಿಲ್ಲ.
ಇಲ್ಲ ಇಲ್ಲ ನಾವು ಸ್ವಲ್ಪ ವರ್ಕೌಟ್ ಮಾಡಿ ಮತ್ತು ನಮ್ಮ ಎವಿಡೆನ್ಸಸ್ಗಳು ಮತ್ತೊಂದ್ರ ಮೇಲೆ ನಾವು ವರ್ಕೌಟ್ ಮಾಡಿದಾಗ ಆತನೇ ಮಾಡಿರೋ ಅಂತ ತಿಳಿದು ಬಂದಿದೆ.
ಸರ್, ಜೊತೆಲಿ ಅವ್ರ ಮಗಳಿದಾರಲ್ಲ ಸರ್, ಅವ್ರಿಗೆ ಗೊತ್ತಾಗ್ಲಿಲ್ಲ ಅವ್ರ ಅಳಿಯನ ಆಲ್ರೆಡಿ?
ಈಗ ಅದು ಗೊತ್ತಾಗಿಲ್ಲ ಅವ್ರಿಗೂ, ಯಾಕೆಂದರೆ ಅವನು ಸ್ವಲ್ಪ ಜರ್ಕಿನ್ ಹಾಕ್ಕೊಂಡು ಮತ್ತು ಮಂಕಿ ಕ್ಯಾಪೆಲ್ಲ ಹಾಕ್ಕೊಂಡಿದ್ದಾನೆ. ಮತ್ತು ರಾತ್ರಿ ಸುಮಾರು ಒಂದು ಗಂಟೆ ಸಮಯ ಆಗಿದ್ದರಿಂದ ಕತ್ತಲಲ್ಲಿ ಇಮಿಡಿಯೇಟ್ ಇನ್ಸಿಡೆಂಟ್ ಆಗಿದ ತಕ್ಷಣ ಅವನು ಓಡೋಗಿದ್ದರಿಂದ ಇವ್ರಿಗೆ ಅಷ್ಟು ಗುರ್ತಿಡಿಯೋಕ್ಕಾಗಿಲ್ಲ.
ಮೊದಲು ಏನಾರು ಸ್ಕೆಚ್ ಅಂದರೆ ಏನಾದ್ರು ಕೊಲೆ ಮಾಡಬೇಕು ಅನ್ಕೊಂಡು
ಅಲ್ಲ, ಈ ಹಿಂದೆ ಯಾವುದೇ ರೀತಿಯ ಆ ಥರ ಪ್ರಯತ್ನಗಳಾಗಿರಲಿಲ್ಲ. ಬಟ್ ಯಾವುದು ಒಂದೂವರೆ ವರ್ಷದಿಂದ ಕೂಡ ಗಂಡ ಹೆಂಡತಿ ಜೊತೆ ಏನು ಕಾಂಟ್ಯಾಕ್ಟ್ಗಳಿರಲಿಲ್ಲ. ಈಗ ಯಾಕೆ ಮಾಡ್ದ ಅಂತ ಮುಂದಿನ ತನಿಖೆಯನ್ನು ತಿಳ್ಕೊಬೇಕಾಗಿದೆ.
ಅವನೊಬ್ಬನೇ.